ಕಷ್ಟದಲ್ಲಿ ನೊಂದಿರುವ ಪ್ರೀತಿಯ ನನ್ನ ಬಂಧು ಮಿತ್ರರೇ ಹಾಗೂ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ ಮಾಡ್ತಾ ಇವತ್ತಿನ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಶ್ರೀ ರಾಘವೇಂದ್ರ ಮೋಟಿವೇಶನಲ್ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಕಷ್ಟವೆಂಬುದು ಪ್ರತಿಯೊಬ್ಬರಿಗೂ ಬಂದೇ ಬರುತ್ತದೆ. ಹಾಗೆ ಹದಿನೇಳನೇ ತಾರೀಕಿನಿಂದ ಧನುರ್ಮಾಸ ಪ್ರಾರಂಭ. ಧನುರ್ಮಾಸದಲ್ಲಿ ಪೂಜೆನ ಹೇಗೆ ಮಾಡಬೇಕು, ವಿಶೇಷವಾಗಿ ಧನುರ್ಮಾಸದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆ ಮಾಡಿದಾಗ ಯಾವ ಫಲಗಳು ಸಿಗುತ್ತದೆ ಹಾಗೂ ಮನೆ ಹತ್ತಿರ ಇರುವಂತಹ ಅಶ್ವತ್ಥ ವೃಕ್ಷಕ್ಕೆ ಹೋಗಿ ಪೂಜೆ ಮಾಡಿದಾಗ ಯಾವ ಫಲ ಸಿಗುತ್ತದೆ. ಧನುರ್ಮಾಸದ ಹದಿನೆಂಟರಿಂದ ಇಪ್ಪತ್ತು ದಿನಗಳವರೆಗೆ ಇರುವಂತಹದ್ದು. ಧನುರ್ಮಾಸದಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ಪೂಜೆ ಮಾಡ್ತಾಳಂತೆ. ಹೇಗೆ ಪೂಜೆ ಮಾಡ್ತಾಳೆ ಅಂತ ಅಂದರೆ ಸಾಕ್ಷಾತ್ ನಾರಾಯಣನನ್ನೇ ಪೂಜೆ ಮಾಡ್ತಾಳಂತೆ. ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳು ಮುಂಜಾನೆ ಎದ್ದು ಐದು ಮೂವತ್ತಕ್ಕೆ ಪೂಜೆ ಮುಗಿಸ್ತಾ ಇದ್ರಂತೆ. ಈ ಈ ಸಮಯದಲ್ಲಿ ಸಿಹಿ ಪೊಂಗಲ್, ಖಾರ ಪೊಂಗಲ್ ಇಂತಹ ಪ್ರಸಾದವನ್ನು ಎಲ್ಲರಿಗೂ ನೈವೇದ್ಯ ಮಾಡಿ ಹಂಚುತ್ತಿದ್ದರಂತೆ. ಸ್ವತಃ ರಾಘವೇಂದ್ರ ಸ್ವಾಮಿಗಳು ಹೇಳಿರುವಂಥದ್ದು. ಯಾವುದೇ ಕಷ್ಟಗಳಿಗೆ ಪರಿಹಾರದೇ ಸಿಗದೇ ಇದ್ದಲ್ಲಿ ಈ ಧನುರ್ಮಾಸದಲ್ಲಿ ನೀವು ಅಂದುಕೊಂಡಿರುವ ಎಲ್ಲ ಕೆಲಸ ಕಾರ್ಯಗಳು ಈಡೇರುತ್ತದೆ. ಧನುರ್ಮಾಸದಲ್ಲಿ ರಾಯರ ಸೇವೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳಿಗೂ ಪರಿಹಾರ ಸಿಗುತ್ತದೆ. ಹಾಗೆ ಈ ಧನುರ್ಮಾಸದಲ್ಲಿ ಪೂಜೆ ಮಾಡಿದಾಗ ಸಾಕ್ಷಾತ್ ನಾರಾಯಣ, ಲಕ್ಷ್ಮೀದೇವಿ ಹಾಗೂ ರುದ್ರ ದೇವರುಗಳಾದ ಈಶ್ವರನು ಸಹ ಈ ಮಾಸದಲ್ಲಿ ಅನುಗ್ರಹ ಮಾಡುತ್ತಾರಂತೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ನೆಲೆಸಿರುವಂತಹ ಅಶ್ವತ್ಥ ವೃಕ್ಷಕ್ಕೆ ಹೋಗಿ ಪೂಜೆ ಮಾಡಿದಾಗ ಒಳ್ಳೆಯ ಅನುಗ್ರಹವನ್ನು ಪಡೆಯಬಹುದು. ಬೆಳಗಿನ ಜಾವ ರಾಯರ ಸೇವೆಯನ್ನು ಮಾಡುವುದರಿಂದ ಅನುಗ್ರಹ ಪಡೆಯಬಹುದು. ಆ ಅಶ್ವತ್ಥ ವೃಕ್ಷಕ್ಕೆ ದೀಪ ಹಚ್ಚುವುದರಿಂದ ಕಷ್ಟಗಳೆಲ್ಲ ಪರಿಹಾರವಾಗುತ್ತದೆ. ಯಾವುದೇ ಆರೋಗ್ಯ ಸಮಸ್ಯೆ ಕೂಡ ಅಶ್ವತ್ಥ ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಮಾಡುವುದರಿಂದ ಫಲ ಸಿಗುತ್ತದೆ. ಅಶ್ವತ್ಥ ವೃಕ್ಷಕ್ಕೆ ದೀಪ ಹಚ್ಚಿ ಇಪ್ಪತ್ತೊಂದು ನಮಸ್ಕಾರ ಮಾಡುವುದರಿಂದ ಫಲ ಸಿಗುತ್ತದೆ. ಅಶ್ವತ್ಥ ವೃಕ್ಷದಲ್ಲಿ ರುದ್ರದೇವರುಗಳು ನೆಲೆಸಿರುವುದರಿಂದ ಭಕ್ತರು ಕೇಳಿಕೊಂಡಿದ್ದೆಲ್ಲ ಅನುಗ್ರಹಿಸುತ್ತೆ. ಹಾಗಾಗಿ ಎಲ್ಲೆಲ್ಲಿ ರಾಯರ ಪಟಗಳಿವೆ, ರುದ್ರದೇವರ ದೇವಸ್ಥಾನಗಳಿವೆ, ಅಲ್ಲಿ ಹೋಗಿ ಅಶ್ವತ್ಥ ವೃಕ್ಷಕ್ಕೆ ದೀಪ ಬೆಳಗಿ ಇಪ್ಪತ್ತೊಂದು ನಮಸ್ಕಾರಗಳನ್ನು ಹಾಕಿ ಪೂಜೆ ಸೇವೆ ಮಾಡುವುದರಿಂದ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತೆ. ಹಾಗೆ ನಾವು ಮಾಡಿರುವ ಪಾಪ ಕರ್ಮಗಳು ಪರಿಹಾರವಾಗುತ್ತದೆ. ಮತ್ತು ನೀವು ಧನುರ್ಮಾಸದ ಎಲ್ಲ ತರಹದ ಪೂಜೆ ಆಗಿರಬಹುದು, ಹೋಮ ಹವನ ಯಜ್ಞ ಎಲ್ಲ ತರಹದ ಪೂಜೆ ಆಗಿರ್ಬೋದು, ಎಲ್ಲವೂ ಸಹ ನಮಗೆ ಎಂತಹದ್ದೇ ತೊಂದರೆಗಳಿರಲಿ, ಎಲ್ಲವೂ ಯಾವುದೇ ಸರ್ಪದೋಷವಿರಲಿ ಮಂಜಿನಂತೆ ಕರಗಿ ಫಲ ಈಡೇರುತ್ತದೆ.
ಮನೆಯಲ್ಲಿ ಯಾವುದೇ ತರಹದ ಪೂಜೆ ಮಾಡಿಸಿದಾಗ ಕಷ್ಟಗಳೆಲ್ಲ ಕರಗಿ ಫಲ ಸಿಗುತ್ತದೆ ಅಂತಾನೆ ಹೇಳ್ಬೋದು. ಈ ಧನುರ್ಮಾಸದಲ್ಲಿ ಯಾರ್ಯಾರು ಪೂಜೆ ಮಾಡ್ತಾರೋ ಅಂಥವರಿಗೆಲ್ಲ ಸಾಕ್ಷಾತ್ ನಾರಾಯಣನೇ ಬಂದು ಅನುಗ್ರಹ ನೀಡ್ತಾನಂತೆ. ಸಾಕ್ಷಾತ್ ನಾರಾಯಣನೇ ಬಂದು ನಿಮ್ಮ ಎಲ್ಲ ಕಷ್ಟಗಳಿಗೂ ಅನುಗ್ರಹ ಮಾಡ್ತಾರೆ. ಹಾಗೆಯೇ ಈ ಧನುರ್ಮಾಸದಲ್ಲಿ ರಾಯರ ಸೇವೆಯನ್ನು ಮಾಡಿದಾಗ ಯಾವ ಯಾವ ರಾಶಿಗಳಿಗನುಗುಣವಾಗಿ ಮದುವೆ ಆಗದೇ ಇದ್ದವರಿಗೂ ಸಹ ಈ ಮಾಸದಲ್ಲಿ ಪೂಜೆ ಮಾಡಿಸಿದಾಗ ಮದುವೆಯ ಭಾಗ್ಯವು ಈಡೇರುತ್ತೆ. ಹಾಗೂ ವೇದ ಪಠಣಗಳನ್ನು ಮಾಡಿದಾಗ ಜನ್ಮ ಜನ್ಮಾಂತರದ ಸಾರ್ಥಕತೆಯ ಭಾಗ್ಯವು ಈ ಧನುರ್ಮಾಸದಲ್ಲಿ ದೊರೆಯುತ್ತದೆ. ಹಾಗೂ ಈ ಮಾಸದಲ್ಲಿ ಹುಗ್ಗಿಯಂತಹ ಸಿಹಿ ಪ್ರಸಾದವನ್ನು ಎಲ್ಲರಿಗೂ ದಾನ ಮಾಡಿದಾಗ ಪುಣ್ಯ ಪ್ರಾಪ್ತಿ ಸಿಗುತ್ತದೆ, ನಮ್ಮ ನೋವುಗಳೆಲ್ಲ ಮಾಯವಾಗುತ್ತೆ. ಯಾರ್ಯಾರು ಪ್ರತಿ ಗುರುವಾರ ಯಾರ ರಾಯರ ಮಠಕ್ಕೆ ಹೋಗಿ ರಾಯರ ಸೇವೆಯನ್ನು ಮಾಡ್ತಾರೋ ಅಂಥವರಿಗೆಲ್ಲ ಕಷ್ಟಗಳಿಂದ ಪರಿಹಾರವಾಗುತ್ತೆ. ಹಾಗೂ ರಾಯರಿಗೆ ನಮಸ್ಕಾರ ಹಾಕಿ ರಾಯರ ತೀರ್ಥ ಪ್ರ ಮಂತ್ರಾಕ್ಷತೆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೋ ಅಂಥವರಿಗೆ ರಾಯರು ನಿಜವಾಗಲೂ ಅನುಗ್ರಹ ಕೊಟ್ಟೇ ಕೊಡುತ್ತಾರೆ. ಯಾರು ಪ್ರತಿ ಗುರುವಾರ ಕ ರಾಯರ ದರ್ಶನ ಮಾಡ್ತಾರೋ, ಪ್ರತಿ ಗುರುವಾರ ರಾಯರ ಸೇವೆಯನ್ನು ಮಾಡ್ತಾರೋ ಹಾಗೂ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿ ಅನುಗ್ರಹ ಪಡಿತಾರೋ ಅವರಿಗೆಲ್ಲ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತದೆ. ಹಾಗೂ ರಾಯರ ಮಠದಲ್ಲಿ ಬಂದು ರಾಯರಿಗೆ ಬೆಲ್ಲದ ದೀಪ ಹಚ್ಚುತ್ತಾರೋ, ಮಣ್ಣಿನ ದೀಪ ಹಚ್ಚಿ ಪೂಜೆ ಮಾಡ್ತಾರೋ ಅವರಿಗೆಲ್ಲ ರಾಯರ ಅನುಗ್ರಹ ಸಿಗುತ್ತೆ. ಹಾಗೆ ರಾಯರು ಪಾಪ ಕರ್ಮಗಳೆಲ್ಲ ಮಾಡ್ತಾರೋ ಅವರೆಲ್ಲ ಕರ್ಮಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತದೆ. ಎಲ್ಲ ಸಮಸ್ಯೆಗಳಿಗೂ ಈ ಧನುರ್ಮಾಸದಲ್ಲಿ ಪೂಜೆ ಮಾಡುವುದರಿಂದ ಎಲ್ಲರಿಗೂ ರಾಯರ ಅನುಗ್ರಹ ಮಾಡ್ತಾರೆ ಅನ್ನೋದು ಅಷ್ಟೇ ಸತ್ಯ. ಹಾಗೆ ಈ ಕೂಡಲೇ ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಕಮೆಂಟ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತಿನ ನಮ್ಮ ರಾಯರ ಒಂದು ದರ್ಶನ, ಸೇವೆ ಹಾಗೂ ರಾಯರನ್ನು ನಾವು ಎಷ್ಟು ಪೂಜೆ ಮಾಡ್ತೀವೋ ಅಷ್ಟು ಕೂಡ ಖಂಡಿತ ನಾವು ಅಂದುಕೊಂಡಿದ್ದೆಲ್ಲ ಖಂಡಿತ ರಾಯರಿಂದ ಒಂದು ಅನುಗ್ರಹ ಸಿಕ್ಕೇ ಸಿಗುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಧನುರ್ಮಾಸದಲ್ಲಿ ನೀವು ರಾಯರ ಸೇವೆಯನ್ನು ಮಾಡಿದಾಗ ನಿಜವಾಗಲೂ ಅದಕ್ಕಿಂತ ಹೆಚ್ಚಿನ ಶುಭ ಫಲಗಳನ್ನು ಕಾಣ್ತೀರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಕೂಡಲೇ ಧನುರ್ಮಾಸ ಮುಗಿಯೋದ್ರೊಳಗಡೆ ನೀವೆಲ್ಲರೂ ಮನೆ ಹತ್ತಿರ ಇರುವಂಥ ಒಂದು ರಾಯರ ಮಠಕ್ಕೆ ಆಗಿರ್ಬೋದು, ಯಾವುದೇ ದೇವಸ್ಥಾನಗಳೇ ಆಗಿರ್ಬೋದು, ಹೋಗಿ ಅಲ್ಲಿ ನೀವು ದರ್ಶನ ಮಾಡಿಕೊಂಡು ನಿಮ್ಮ ಧನುರ್ಮಾಸದ ಒಂದು ಸೇವೆಯನ್ನು, ಪೂಜೆ ಫಲಗಳನ್ನು ಮಾಡೋದ್ರಿಂದ ಖಂಡಿತ ನೀವು ಎಲ್ಲ ಕಷ್ಟಗಳನ್ನು ಪರಿಹಾರ ಖಂಡಿತ ಆಗುತ್ತದೆ ಅಂತ ಹೇಳ್ತೀನಿ. Thank you for watching ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.